ನೋಡಿ ಸ್ನೇಹಿತರೆ, ರೈತರಿಗೆ ಅನುಕೂಲಕ್ಕಾಗಿ ಇದು ಎರಡನೇ ಕೌಂಟ್ರು. ಊಟಕ್ಕೋಸ್ಕರ, ತಿಂಡಿಗೋಸ್ಕರ ಮತ್ತು ಊಟಕ್ಕೆ ನೋಡಿ ಕುಡಿಯೋಕ್ಕೆ ನೀರು ಎಲ್ಲ ವ್ಯವಸ್ಥೆ ಮಾಡಿದ್ದಾರೆ ಮುಜರಾಯಿ ಇಲಾಖೆಯಿಂದ. ನೋಡ್ಕೊಳ್ಳಿ, ಈ ಬೋರ್ಡು ಆವಾಗಲೇ ತೋರಿಸಿದ್ದೀನಿ. ಅಣ್ಣ, ಯಾವೂರಿಂದ ಬಂದಿದ್ದೀರಾ ನೀವೆಲ್ಲ? ಚಿಂತಾಮಣಿಯಿಂದ. ಅಣ್ಣ ನೀವು? ಸಾಸ್ಲು. ಪರವಾಗಿಲ್ಲ, ಊಟ ತಿಂಡಿ ಎಲ್ಲ ನಿಮಗೆ ಎಲ್ಲ ವ್ಯವಸ್ಥೆ ಮಾಡಿದಾರಾ ಮುಜರಾಯಿ ಇಲಾಖೆಯಿಂದ?
ಪರವಾಗಿಲ್ಲ,
ಓಕೆ ಅಣ್ಣ, ಚೆನ್ನಾಗಿದೆಯಾ ತಿಂಡಿ?
ಚೆನ್ನಾಗೈತೆ ಅಣ್ಣ.
ಚೆನ್ನಾಗಿದೆಯಾ ತಿಂಡಿ?
ಚೆನ್ನಾಗೈತೆ.
ಹಾಂ, ನಿಮ್ಗೆ ಇದ್ರ ಬಗ್ಗೆನೇ ನಾನು ಕೇಳ್ಬೇಕಂತಾನೆ ಅರ್ಧ ವಿಡಿಯೋ ಮಾಡ್ದೆ. ಅಣ್ಣ, ನಿಮ್ದು ಯಾವೂರು? ಹಾಂ, ಅವನಮ್ಮೆ ನೋಡಿ, ಈ ಥರ ಎಲ್ಲೆಲ್ಲಿಂದ ಬಂದಿರೋ ಪಾಪ ತಿಂಡಿ ಎಲ್ಲ ವ್ಯವಸ್ಥೆ ಮಾಡಿದ್ದಾರೆ. ಅಣ್ಣ ನಮಸ್ಕಾರ. ಏನು ಮುಜರಾಯಿ ಇಲಾಖೆಯಿಂದ ನಾವು ವ್ಯವಸ್ಥೆ ಮಾಡಿರೋದು ಇದು?
ಹೌದು, ದೇವಸ್ಥಾನ.
ದೇವಸ್ಥಾನದ ವತಿಯಿಂದ. ನೋಡಿ, ದೇವಸ್ಥಾನದ ವತಿಯಿಂದ ಎಲ್ಲ ವ್ಯವಸ್ಥೆ ಮಾಡಿದ್ದಾರೆ, ರೈತರಿಗೆ ಅನುಕೂಲ ಆಗಲಿ ಅಂತೇಳಿ. ನೋಡಿ ತಿಂಡಿ ಅಣ್ಣ, ಏನಣ್ಣ ತಿಂಡಿ ಇದು? ಪಲಾವ್ ಮಾಡಿದ್ದಾರೆ. ಪಲಾವು ಚಟ್ನಿ. ನೋಡಿ ಚಟ್ನಿ, ಪಾಪ ರೈತರಿಗೆ ಅನುಕೂಲ ಆಗಲಿ ಅಂತೇಳಿ ಎಲ್ಲ ಥರದ ವ್ಯವಸ್ಥೆನೂ ಮಾಡಿದ್ದಾರೆ ನೋಡಿ. ಆಯ್ತಾ, ರನ್ ಆಯ್ತಾ? ನೋಡಿ ಸ್ನೇಹಿತರೆ, ಎಲ್ಲ ನಾನು ತಿಂತಾ ಇದ್ದೀನಿ ನೋಡಿ, ನಿಮಗೆಲ್ಲ ತೋರಿಸ್ಬೇಕಂತಾನೆ. ನೋಡಿ, ತಿಂಡಿ ತಿನ್ನೋದಕ್ಕೋಸ್ಕರ ನಾನು ಬಂದೆ, ಅದು ಹೇಗೈತೆ ಟೇಸ್ಟ್ ನೋಡೋಣ ಅಂತೇಳಿ ಮಾಡ್ತಾ ಇದ್ದೀನಿ. ನೋಡಿ ಸ್ನೇಹಿತರೆ, ಫಸ್ಟ್ ಮಾಡ್ಬಿಡ. ಅಣ್ಣ ನಮಸ್ಕಾರ ಅಣ್ಣ, ನಿಮ್ಮ ಹೆಸರು?
ರಾಜಣ್ಣರು.
ರಾಜಣ್ಣವರು. ಅಣ್ಣ, ಯಾವೂರು ನಿಮ್ಮದು?
ನಮ್ಮದು ಸ್ವಾಮೀಜಿ ಊರು.
ಸ್ವಾಮೀಜಿಯವರು.
ಶಿವಕುಮಾರ್ ಸ್ವಾಮೀಜಿ ಊರು.
ಆಹೋ, ಶಿವಕುಮಾರ್ ಸ್ವಾಮೀಜಿಯವ್ರ ಊರು ತುಮಕೂರು ಹತ್ರ,
ಹಾಂ, ಮಾಗಡಿ ತಾಲೂಕು, ರಾಮನಗರ ಡಿಸ್ಟಿಕ್ಕು.
ಮಾಗಡಿ ತಾಲೂಕು, ರಾಮನಗರ ಡಿಸ್ಟಿಕ್ಕು. ನೋಡಿ ಸ್ನೇಹಿತರೆ, ಅಲ್ಲಿ ಅಷ್ಟು ದೂರದಿಂದ ಬಂದಿದ್ದಾರೆ. ಇಲ್ಲಿ ಒಂದು ಓರಿಗೆ ನೋಡಿ ಈ ಥರ ಜೀವಿ ಅಣ್ಣ ಎರೆದು
ಯಾರ್ದು ಕೊಂಬು ಹಿಂದಕ್ಕಾಗಿರವ ಬೆಂಡು ಮಾಡ್ತೀವಿ, ಮುಂದಕ್ಕಾಗಿರೋ ಹಿಂದಕ್ಕೂ ಬೆಂಡ್ ಮಾಡ್ತೀವಿ.
ಹಾಂ ಹಾಂ
ಸರಿ, ಹಿಂದಕ್ಕೆ ಮನ್ಗಿರವ ಮುಂದಕ್ಕೂ ಬುಡನೆ ಮುರಿತೀವಿ.
ಹಾಂ ಹಾಂ.
ಆಯ್ತಾ? ಇನ್ನೇನು ಹೇಳ್ಬೇಕು ಹೇಳಿ.
ಈ ಥರ ಎರೆದು ಎಲ್ಲ ನೀಟಾಗಿ ರೆಡಿ ಮಾಡಿ ಹಿಂದಕ್ಕೆ ಮುಂದೆ ಬೆಂಡಾಗಿದ್ದರೆ ಸ್ಟ್ರೈಟ್ ಮಾಡಿಕೊಡ್ತಾರೆ, ಹಿಂದೆ ಬೆಂಡಾಗಿದ್ರು ಸ್ಟ್ರೈಟ್ ಮಾಡಿಕೊಡ್ತೀವಿ ಅಂತೇಳಿ ಅವ್ರು ಹೇಳ್ತಾ ಇದ್ದಾರೆ. ನೋಡಿ, ಯಾರಾದರೂ ಯಾರಾದರೂ ಈ ನಂಬರ್ಗೆ ಸಂಪರ್ಕಿಸಿ ದಯವಿಟ್ಟು. ಅಣ್ಣ, ನಿಮ್ಮ ನಂಬರ್ ಹೇಳ್ರಿ.
944
944 91 59 830.
91 59 830.
ಈ ನಂಬರ್ಗೆ ದಯವಿಟ್ಟು ಸಂಪರ್ಕಿಸಿ. ನಿಮ್ಗೆ ಎತ್ತುಗಳಿಗೆ ಇಲ್ಲ ಯಾವುದೇ ಥರದ
ಯಾವುದೇ ಜಿಲ್ಲೆ ಆಗಿರಲಿ ತಾಲೂಕಾಗಿರ್ಲಿ ಹೋಗಿ ಮಾಡ್ತಾರೆ.
ಯಾವುದೇ ತಾಲೂಕಲ್ಲಾಗಿರಲಿ ಎಲ್ಲೇ ಇರಲಿ ಹೋಗಿ ಅವ್ರು ಮಾಡ್ಕೊಡ್ತಾರಂತೆ. ಹಾಗಾಗಿ ನಿಮ್ಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ, ರಾಜಣ್ಣ ಅಂತೇಳಿ ಅವ್ರ ಹೆಸರು, ನಂಬರ್ ತಿಳಿಸಿದ್ದೀನಿ. ಹಾಗೆ ನೋಡ್ಕೊಳ್ರಿ, ಈ ಥರ ಎಲ್ಲ ರೆಡಿ ಮಾಡ್ಕೊಡ್ತಾರಂತೆ. ಅವ್ರು ಕೊಂಬೆರ್ದು ನೀಟಾಗಿ ಸೊಟ್ಟ ಇರೋ ಕೊಂಬುಗಳೇ ಆಗಿರಲಿ ಇಲ್ಲ ಬಗ್ಗಿರೋ ಕೊಂಬುಗಳೇ ಆಗಿರಲಿ ನೆಟ್ಟಿಗೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ.
ಆಮೇಲೆ ಅವ್ರ ಹತ್ರ ಯಾವ
ನೋಡಿ ಸ್ನೇಹಿತರೆ, ಈ ಥರ
ದನನೂ ಸಿಗ್ತವೆ ಅವ್ರ ಹತ್ರ.
ಅವ್ರಿಗೆ ಏನೇ ಇದ್ರೂ ನಿಮ್ಮ ಫೋನ್ ಮಾಡಿ, ನಂಬರ್ ಕೊಟ್ಟಿದ್ದೀನಿ, ಹಾಗಾಗಿ ತಿಳಿಸ್ತಾ ಇದ್ದೀನಿ. ನೋಡಿ ಸ್ನೇಹಿತರೆ, ಇನ್ನು ಮುಂದೆ ಹೀಗೆ ತೋರಿಸ್ತೀನಿ ಬನ್ನಿ ನಿಮಗೆ.
ನೋಡಿ ಎಲ್ಲ ರೆಡಿ ಮಾಡ್ಕೊತಿದ್ದಾರೆ. ಅಣ್ಣ ಏನು ಅಡುಗೆ ಮಾಡ್ತಾಯಿದ್ದೀರಾ? ಏನು ಮಾಡ್ತಾಯಿದ್ದೀರಾ ಅಣ್ಣ ಅಡುಗೆ? ನೀವೇ ಮಾಡ್ಕೊತಾ ಇದ್ದೀರಾ? ನೋಡಿ ಈ ಥರ ಯಜಮಾನ್ ರೈತರು ಅವರೇ ರೆಡಿ ಮಾಡ್ಕೊತಿದ್ದಾರೆ. ಅಣ್ಣ ಇಲ್ಲಿ ಮುಜರಾಯಿ ಇಲಾಖೆಯಿಂದ ವ್ಯವಸ್ಥೆ ಮಾಡಿದಾರಲ್ಲ ಅನ್ನ ತಿಂಡಿ ಎಲ್ಲ, ಹೋಗ್ಬೋದಲ್ಲ ಅಲ್ಲಿ?
ಒಬ್ರು ತಿಂತಾರೆ, ಒಬ್ರು ತಿನ್ನಲ್ಲ.
ಒಬ್ಬೊಬ್ರು ತಿಂತಾರೆ, ಒಬ್ಬೊಬ್ರು ತಿನ್ನಲ್ಲ. ನೀವು ಕೈ ಮಾಡ್ಕೊಂಡಿದ್ರೆ ನೀವೇ ತಿನ್ಬೇಕಂದ್ರೆ ನಿಮ್ಗೆ ಆಸೆ. ಓಕೆ, ಆಗ್ಬೋದು. ತುಂಬ ಧನ್ಯವಾದಗಳು. ಯಜಮಾನ್ರ, ಯಾವ ಊರಿಂದ ಬಂದಿದ್ದೀರಾ ನೀವು?
ನಮ್ಮದು ದೊಡ್ಡಬಳ್ಳಾಪುರ.
ದೊಡ್ಡಬಳ್ಳಾಪುರ. ನೋಡಿ ಓರಿಗಳು ನೋಡೋಕ್ಕೆ ಜಾಸ್ತಿ ದೂರದಿಂದನೂ ಬರ್ತಾರೆ. ಇಲ್ಲಿ ಓರಿಗಳು ನೋಡೋದೇ ಒಂದು ಕಣ್ಣಿಗೆ ತುಂಬ ಖುಷಿ ಆಗುತ್ತೆ. ಹಾಗಾಗಿ ತೋರಿಸ್ಬೇಕಂತೇಳಿ ಬರ್ತಾಯಿದ್ದೀನಿ. ನೋಡಿ ಸ್ನೇಹಿತರೆ, ಒಬ್ಬೊಬ್ಬರು ಹೀಗೆ ಮಾತಾಡ್ಬಿಡ್ತಾರೆ, ಏನು ಮಾಡೋಕ್ಕಾಗಲ್ಲ. ಒಬ್ಬೊಬ್ರು ಒಂದೊಂದು ಥರ ಮಾಡ್ತಾ ಇರ್ತಾರೆ. ಮಾತಾಡೋದ್ರಿಂದ ನಮಗೇನು ತೊಂದರೆ ಆಗೋದಿಲ್ಲ, ನಾವೇನು ಕೋಪ ಮಾಡ್ಕೊಳ್ಳೋದಿಲ್ಲ. ಇಲ್ಲಿ ಮಾತ್ರ ಓರಿ ಮಾತ್ರ ಸೂಪರ್ ಆಗದೆ. ಈ ಓರಿನ ತೋರಿಸ್ತೀನಿ ಬನ್ನಿ ನಿಮಗೆ. ನೋಡಿ ಈ ಓರಿ. ಅಣ್ಣ ನಿಮ್ಮವೇನಾ ಓರಿ?
ನೋಡೋಣ,
ಅಣ್ಣ ಯಾವ್ದಣ್ಣ ನಿಮ್ಮ ಓರಿ?
ಇವೇ ನಮ್ಮ
ಇವೇನಾ? ಎಷ್ಟು ಎರಡು ಜೊತೆ ಅಲ್ವಾ?
ಅವು ಅವರು ಮೇಷ್ಟ್ರವು
ಅವು ಮೇಷ್ಟ್ರವು. ಯಾವ ಊರು ಮೇಷ್ಟ್ರವರು?
ಅವರೆಲ್ಲ ನೋಡಿ ಯಾರು
ಇರಲಿ, ಹೋಗಿ ಮಾತಾಡ್ತೀನಿ. ಅಣ್ಣ ನಿಮ್ಮ ಹೆಸರು?
ಹನುಮಂತರಾಜು ಅಂತೇಳಿ, ಕೋಡಿಪಾಳ್ಯ, ರಾಮನಗರ ಡಿಸ್ಟಿಕ್ಕು, ಮಾಗಡಿ ತಾಲೂಕು.
ಹನುಮಂತರಾಜ್ ಅಂತೇಳಿ. ಯಾವ ಊರು? ಕೋಡಿಪಾಳ್ಯ, ರಾಮನಗರ ಡಿಸ್ಟಿಕ್ಕು, ಮಾಗಡಿ ತಾಲೂಕು.
ಮಾಗಡಿ ತಾಲೂಕು.
ನೋಡಿ ಮಾಗಡಿ ತಾಲೂಕಿಂದ ಬಂದಿದ್ದಾರೆ, ಮಾಗಡಿಯಿಂದ ಬಂದಿದ್ದಾರೆ. ನೋಡಿ ಅವರು ಒಂದು ಜೊತೆ ಓರಿ ತೋರಿಸ್ತಾ ಇದ್ದಾರೆ. ಅಣ್ಣ ಏನು ಹೇಳ್ತಾ ಇದ್ದೀರಿ ರೇಟು?
ಅಣ್ಣ 1.60.
1.60 ಹೇಳ್ತಾ ಇದ್ದಾರೆ. ಹೀಗೆ ಇನ್ನು ಮುಂದೆ ತೋರಿಸ್ತೀನಿ ಬನ್ನಿ. ನೋಡಿ ಅವರು ಪಾಪ ಮಾಗಡಿ ತಾಲೂಕಿಂದ ಬಂದು ಇಲ್ಲೇ ಎಲ್ಲ ವ್ಯವಸ್ಥೆ ಮಾಡಿಕೊಂಡು ಎಲ್ಲ ರೆಡಿ ಮಾಡ್ತಾಯಿದ್ದಾರೆ. ಇನ್ನು ತೋರಿಸ್ತೀನಿ ನೋಡಿ. ಅಣ್ಣ ತುಂಬ ಧನ್ಯವಾದಗಳು ತಿಳಿಸಿದ್ದಕ್ಕೆ.
ಹೇಳಿ ಸರ್.
ಹಾಂ ನೋಡಿ ಇಲ್ಲೊಂದು ಜೊತೆ ಓರಿ ಇದ್ದಾವೆ. ಇವು ಏನೋ ಆಯಕ್ಕೆ ಬರ್ತಾ ಇದ್ದಾವೆ. ನನಗಂತೂ ಏನೋ ಮುಂದೆ ಬಂತು, ಅದಕ್ಕೊಂದು ಸ್ವಲ್ಪ ಭಯ ಆಗೋಯ್ತು ನನಗೆ.
ಏ ಆಯಲ್ಲ ರೀ, ಆಯಲ್ಲ ರೀ.
ನೋಡಿ ಈ ಥರ. ಅಣ್ಣ ಏನು ಹೇಳ್ತಾ ಇದ್ದೀರಣ್ಣ ರೇಟು?
ಅಣ್ಣ ನಮ್ಮವಲ್ಲ ಅಲ್ವಾ ಅದು ರೇಟ್, ಅದು ಬಾಯಿಗಳಲ್ಲಿ ಬಿಡ್ರಿ, ಅದು
ಅದು ಹೇಳೋದಿಲ್ವಾ? ಹೋದ್ರೆ ಹೇಳಿ ಬಿಡ್ರಿ, ಸುಮ್ಮನೆ ತೋರಿಸ್ತೀನಿ ಅಷ್ಟೇ, ಇನ್ನೇನು ಮಾಡೋಣ.
ದೊಡ್ಡ ದೊಡ್ಡವು ಹೇಳಲ್ಲ.
ಹಾಂ ಹೌದು. ಹಾಗಾಗಿ ನೋಡಿ ಅವ್ರು ರೇಟ್ ಹೇಳಿಲ್ಲ, ದೊಡ್ಡ ದೊಡ್ಡ ಯಾವ ಹೇಳೋದಿಲ್ಲ ಅಂತೇಳಿ ಹೇಳಿದ್ರು ಅವರು. ಹಾಗಾಗಿ ಅವ್ರಿಗೇನು ಕೇಳೋಕೆ ಹೋಗಲಿಲ್ಲ. ಇನ್ನು ಮುಂದೆ ಹೀಗೆ ತೋರಿಸ್ತೀನಿ ಬನ್ನಿ ನಿಮಗೆ. ಇನ್ನು ವ್ಯವಹಾರಗಳು ನಡೀತಾ ಇರ್ತವೆ. ಹಾಗೆ ಇನ್ನು ಮುಂದೆ ತೋರಿಸ್ಕೊಂಡು ನೋಡಿ ಹತ್ರ ಹತ್ರ ಎರಡೂ ಕಡೆ ಕಟ್ಟಿದ್ದಾರೆ. ಜಾಸ್ತಿ ದೂರದಿಂದ ಬಂದಿದ್ದಾರೆ. ಜಾಸ್ತಿ ದೂರದಿಂದನೂ ಬಂದು ಕೊಂಡ್ಕೊಳ್ಳೋದು, ಎತ್ಕೊಂಡೋಗೋ ಮತ್ತು ಮಾರೋದು ಎರಡೂ ನಡೀತಾವೆ ಇಲ್ಲಿ. ಹಾಗಾಗಿ ನಿಮಗೆಲ್ಲ ತೋರಿಸ್ಬೇಕಂತೇಳಿ ಬಂದೆ. ನೋಡಿ ಯಜಮಾನ್ರು ಏನೋ ಮಾಡ್ತಾಯಿದಾರೆ, ನೋಡೋಣ. ಹಾಂ ಇಲ್ಲಿ ಒಳಗಡೆ ಬರೋಕ್ಕೆ ದಾರಿನಿಲ್ವೇ? ನೋಡಿ ಏನಾದರೂ ಆಯ್ತಾ ಅಂತ ಭಯ ಆಗುತ್ತಣ್ಣ. ಅದಕ್ಕೆ ನೋಡಿ ರೈತರು ನಮಗೂ ಒಂದು ಸ್ವಲ್ಪ ಸಹಾಯ ಮಾಡ್ತಾರೆ. ಹಾಗಾಗಿ ನಿಮ್ಗೆ ತೋರಿಸ್ತಾ ಇದೆ ನೋಡ್ರಿ. ನೋಡ್ರಿ ಅಣ್ಣ, ನಿಮ್ದು ಯಾವ ಊರು?
ನಮ್ದು ಚಿಕ್ಕಬಳ್ಳಾಪುರ.
ನಮ್ದು ದೊಡ್ಡಪೈಲ್ ಚಿಕ್ಕಬಳ್ಳಾಪುರ.
ಚಿಕ್ಕಬಳ್ಳಾಪುರ. ಹಾಂ ಹಾಂ ಅಣ್ಣ ಎಷ್ಟು ಓರಿ ಇಟ್ಕೊಂಬಂದಿರ ನೀವು? ಎಷ್ಟು ಜೊತೆ?
ನಾವು
3 ಜೊತೆ. ಇಲ್ಲಿ ಜಾಗ ಇಕ್ಕಟ್ಟಲ್ಲಿ ಇಟ್ಕೊಂಬಿಟ್ಟಿದ್ದೀರಾ.
ಏನ್ ಮಾಡಕ್?
ಹಾಂ ನೋಡಿ ಈ ಥರ ಓರಿಗಳು ಇಟ್ಕೊಂಬಂದಾರೆ. ನೋಡಿ ಅಣ್ಣ ಎಷ್ಟು ಹೇಳ್ತಾ ಇದ್ದೀರಾ ಓರಿ ಜೊತೆ ಇವು? 1.60 ಇವು.
ಇವು 1.60, 1
65.
ಅವು 1.65 ಅವು. ನೋಡಿ ಸ್ನೇಹಿತರೆ, ನೋಡಿ ಇನ್ನು ಈ ಥರ ಎಲ್ಲ ಫುಲ್ಲಾಗಿ ಕಟ್ಕೊಂಡಿದ್ದಾರೆ. ತೋರಿಸ್ತೀನಿ ನೋಡಿ ಇನ್ನು ಮುಂದೆ ಹೀಗೆ ಬನ್ನಿ, ಯಜಮಾನ್ರು ತೋರಿಸ್ಕೊಂಡು ಹಾಗೆ ನಿಮಗೆ ಹೋರಿಗಳ ಬಗ್ಗೆ ವಿವರಿಸ್ತೀನಿ. ಅಣ್ಣ, ಏನು ರೇಟ್ ಹೇಳ್ತಾ ಇದ್ದೀರಿ ಇವು?
1.60 ಅಣ್ಣ.
1.60 ಇವು. ನೋಡಿ ಇದೇ ಥರನೇ. ಅಣ್ಣ, ನಿಮ್ಮ ಹೆಸರು?
ಅನಿಲ್ ಅಂತ.
ಅನಿಲ್ ಅಂತೇಳಿ. ನೋಡಿ ಅಣ್ಣ, ಇವರು ಅನಿಲ್ ಅವರು. ಅಣ್ಣ, ಎಲ್ಲಿಂದ ಬಂದಿದ್ದೀರಿ ಅಂತ ಹೇಳಿದ್ದು?
ಚಿಕ್ಕಬಳ್ಳಾಪುರದಲ್ಲಿ ದೊಡ್ಡಪಲ್ಲಿ ಗುರ್ಕಿ.
ಹಾಂ, ದೊಡ್ಡ ಪೈಲ್ ಗುರ್ಕಿ ಅಂತೇಳಿ. ನೋಡಿ, ಚಿಕ್ಕಬಳ್ಳಾಪುರದಿಂದ ಬಂದಿದ್ದಾರೆ. ಅಣ್ಣ, ಊಟ ತಿಂಡಿಗೆಲ್ಲ ವ್ಯವಸ್ಥೆ ಮಾಡ್ಕೊಂಡಿದ್ದೀರಾ?
ಮಾಡ್ಕೊಂಡಿದ್ರಿ.
ಓಕೆ ಅಪ್ಪ. ನೋಡಿ, ನಿಮ್ಗೆ ಏನಾದರೂ ಊಟ ತಿಂಡಿ ಏನಾದ್ರು ಅವಶ್ಯಕತೆ ಇದ್ದರೆ ಅಲ್ಲಿ ಮಜರಾ ಇಲಾಖೆಯಿಂದ ವ್ಯವಸ್ಥೆ ಮಾಡಿದ್ದಾರೆ, ತಿನ್ಬೋದು ನೀವು. 3 ಕೌಂಟ್ರ್ ಇದೆ, ಇಲ್ಲೊಂದು ಕೌಂಟ್ರ್ ಇದೆ, ಅಲ್ಲಿ ಮೇಲ್ಗಡೆ ಒಂದು ಕೌಂಟ್ರ್ ಇದೆ, ಇನ್ನು ಅದಕ್ಕಿಂತ ಒಂದು ಕೆಳಗಡೆ ಒಂದು ಕೌಂಟ್ರ್ ಇದೆ. ಹಾಂ, ನಿಮ್ಗೆ ಎಲ್ಲಿ ಸಿಗಲಿಲ್ಲ ಅಂದರೆ ಎಲ್ಲಾದರೂ ಒಂದು ಜಾಗದಲ್ಲಿ ವ್ಯವಸ್ಥೆ ಮಾಡ್ಕೊಬೋದು. ನೋಡಿ, ಈ ಥರ ವ್ಯವಸ್ಥೆ ಮಾಡಿಕೊಂಡು ಎಲ್ಲ ವ್ಯವಸ್ಥೆ ಮಾಡ್ತಾಯಿದ್ದಾರೆ. ನೋಡಿ, ನಿಮ್ಗೆ ಹೋರಿಗಳು ತೋರಿಸ್ತೀನಿ. ಇನ್ನೂ ಮೇವುಗಳೆಲ್ಲ ತಗೊಂಬಂದು ಅವರೇ ಹಾಕ್ಕೊಂಡು ಅವರೇ ಎಲ್ಲ ವ್ಯವಸ್ಥೆ ಮಾಡ್ತಾಯಿದ್ದಾರೆ. ನೋಡಿ ನೋಡಿ, ತುಂಬ ಚೆನ್ನಾಗಿದೆ ಹೋರಿಗಳು ಮಾತ್ರ. ಹಾಂ, ನಿಮ್ದು ಯಾವ ಊರಣ್ಣ?
ಇದೆಲ್ಲ ಒಂದೇ.
ಎಲ್ಲ ಒಂದೇನಾ?
ನಮ್ಮದು ಚಿಕ್ಕಬಳ್ಳಾಪುರ ತಾಲೂಕು, ತಿರ್ಗೇನಪಾಳ್ಯ, ಕಸ್ಬಾ ಹೋಬಳಿ.
ಚಿಕ್ಕಬಳ್ಳಾಪುರ. ನೋಡಿ, ಚಿಕ್ಕಬಳ್ಳಾಪುರ ತಾಲೂಕು, ತಿರ್ಗೇನಪಾಳ್ಯ, ಕಸ್ಬಾ ಹೋಬಳಿ. ನೋಡಿ, ಈ ಥರ ಎಲ್ಲ ರೈತರೆಲ್ಲ ಹೋರಿಗಳು ಕರ್ಕೊಂಬಂದು ಇಲ್ಲಿ ನೋಡಿ ಎಲ್ಲ ರೆಡಿ ಮಾಡ್ತಾಯಿದ್ದಾರೆ. ಎಲ್ಲ ರೆಡಿ ಮಾಡಿಕೊಂಡು ನೋಡಿ ಈ ಥರ ಮಾರೋದಕ್ಕೆ ರೆಡಿಯಾಗಿದ್ದಾರೆ. ಒಂದೇ ಜಾಗದಲ್ಲಿ ಎಲ್ಲ ಥರ ಹೋರಿಗಳು ಸಿಗ್ತಾವೆ ನಿಮಗೆ. ಅಂದರೆ ಹೋರಿಗಳು ಇಲ್ಲಿ ಹಳ್ಳಿಕಾರ್ ಹೋರಿನೇ ಜಾಸ್ತಿ ಸ್ಪೆಷಲ್ಲು. ನೋಡ್ಕೊಳ್ಳಿ, ಎಲ್ಲ ಒಂದೇ ಕಡೆ ಇದ್ದಾವೆ ಸುಮಾರು ಹೋರಿಗಳು. ಹಾಗಾಗಿ ತೋರಿಸ್ತಾ ಇದ್ದೀನಿ ನಿಮಗೆ. ಅಣ್ಣ, ಯಾವ ಊರು ನಿಮ್ಮದು? ಯಾವ ಊರು ನಿಮ್ಮದು?
ಅದೇ.
ಹಾಂ ಅಣ್ಣ, ತೆಲುಗಲ್ಲಿ ಮಾತಾಡಬೇಡಿ, ಕನ್ನಡದಲ್ಲಿ ಮಾತಾಡಿ,
తెలుగు అదో కన్నడ మాట్లాడేవాళ్ళు.
ಪರವಾಗಿಲ್ಲ. ಯಾವ ಊರು ನಿಮ್ಮದು?
ఇప్పుడు తలకాయలు
ತಲಕಾಲಕೊಂಡ ಅಂತೇಳಿ ಅವ್ರ ಊರು. ನೋಡಿ, ಹಾಗೆ ತೋರಿಸ್ತೀನಿ ಬನ್ನಿ ನಿಮಗೆ. ಎಲ್ಲಾದರೂ ಆಯ್ತು ಅಂತ ಭಯ ಆಗುತ್ತೆ, ಹಾಗಾಗಿ ತೋರಿಸ್ತಾ ಇದ್ದೀನಿ ನೋಡಿ.
ಏನಾಗಲ್ಲ ಬಿಡ.
ಅಣ್ಣ, ಯಜಮಾನ್ರ, ಯಾವ ಊರು ನಿಮ್ಮದು?
ನಮ್ದು ಶಿಡ್ಲಘಟ್ಟ ತಾಲೂಕು,
ಶಿಡ್ಲಘಟ್ಟ ತಾಲೂಕು. ನೋಡಿ, ಈ ಥರ ತಲಕಾಲ್ ಬೆಟ್ಟ ಅಂತೇಳಿ ಬರ್ತಾ ಇದ್ದಾರೆ ಶಿಡ್ಲಘಟ್ಟ ತಾಲೂಕಿಂದ.
ತಲಕಾಯಲ್ ಬೆಟ್ಟ.
ತೋರಿಸ್ತೀನಿ ಬನ್ನಿ ಇನ್ನೂ. ಹೀಗೆ ಒಬ್ಬ ಟ್ಯಾಂಕರಲ್ಲಿ ನೀರು ಹೊಡ್ಸ್ಕೊಂತಾರೆ ಯಜಮಾನ್ರು. ತೋರಿಸಿ ಬನ್ನಿ. ಇಲ್ಲೇನೋ ವ್ಯವಹಾರ ನಡೀತಾ ಇತ್ತು, ಅದನ್ನು ತೋರ್ಸೋಣ ಅನ್ಕೊಂಡೆ, ಅಷ್ಟ್ರಲ್ಲಿ ಖಾಲಿ ಆಗೋಯ್ತು. ನೋಡಿ, ಎಲ್ಲ ಖಾಲಿ ಆಗಿದ್ದಾವೆ. ಇನ್ನು ಮುಂದೆ ತೋರಿಸ್ತೀನಿ ಬನ್ನಿ ನಿಮಗೆ. ಹೀಗೆ ನೋಡಿ, ಹೊಡ್ಕೊಂಡು ಹೋಗ್ತಾರೆ, ಹಿಡ್ಕೊಂಡು ಹಿಡ್ಕೊಂಡು ಹೋಗ್ತಾ ಇರೋದು ಅಷ್ಟೇ. ನೋಡಿ, ಹೋರಿಗಳಿಗೋಸ್ಕರನೇ ಜಾಸ್ತಿ ಜನ ದೂರದಿಂದ ಬರ್ತಾರೆ. ನಿಮ್ಗೆ ಇನ್ನೂ ತೋರಿಸ್ಬೇಕಂತಂದರೆ ಇನ್ನೂ ಕೆಳಗಡೆ ಹೋಗ್ಬೇಕು. ಒಂದೇ ಜಾಗದಲ್ಲಿ ಒಂದು 100 ಜೊತೆ ಸಿಗುತ್ತೆ. ನೋಡಿ, ಈ ಥರ ಎಲ್ಲ ಹೋರಿಗಳೆಲ್ಲ ಕಟ್ಕೊಂಡು ರೆಡಿ ಮಾಡ್ಕೊಂಡಿದ್ದಾರೆ. ಅಣ್ಣ, ಯಾವ ಊರು ನಿಮ್ಮದು?
ನಮ್ದ ಇದು ಲಿಂಗನಹಳ್ಳಿ.
ಲಿಂಗನಹಳ್ಳಿ. ಅಣ್ಣ, ಎಲ್ಲ ನಿಮ್ಮವೇನಾ ಹೋರಿ?
ಹಾ, ನಮ್ಮವೇ.
ಹಾಂ, ಏನು ಹೇಳ್ತಾ ಇದ್ದೀರಾ ರೇಟುಗಳು?
ಹಾ, 2.25 ಹೇಳ್ತಾ ಇದ್ದೀನಿ.
2.25. ಈ ಸರಿ ಬಂದಿರೋರು 30 ವರ್ಷಕ್ಕಿಂತ ಈ ವರ್ಷ ರೇಟೇ ಜಾಸ್ತಿ ಅಂತ ಹೇಳ್ತಾರೆ.
ಹಾ,
ಹೆಂಗೆ?
ರೇಟ್ ಜಾಸ್ತಿ ಆಗತ್ತೆ, ಎತ್ತುಗಳು ಜಾಸ್ತಿ ಆಗವೆ.
ಎತ್ತುಗಳೇ ಸಿಗ್ತಾ ಇಲ್ಲ, ಈ ಎತ್ತುಗಳೇ ಕಡಿಮೆ ಆಗವೆ,
ಹಾ
ಅದು ಈ ಸಲ ಜಾಸ್ತಿ ಅಂದರೆ ದನ
ಆದ್ರಿಂದ ರೇಟ್ ಜಾಸ್ತಿ ಆಗ್ತಾ ಇದಾವೆ.
ಹಾ,
ಹಾಂ
ವ್ಯಾಪಾರ ಜಾಸ್ತಿ ಅಂದರೆ ದನ
ದನ ಸಿಗ್ತಾ ಇಲ್ಲ.
ದನ ಸಿಗ್ತಾ ಇಲ್ಲ. ನಾನು ಅದನ್ನೇ ಹೇಳಿದವ್ರಿಗೆ, ಈ ಸಂತತಿನೇ ಕಡಿಮೆ ಆಗ್ತಾ ಇದೆ, hallikarjatre ಓರಿಗಳು ಸಂತತಿನೇ ಕಡಿಮೆ ಆಗ್ತಾ ಇದೆ, ಹಾಗಾಗಿ ರೇಟ್ಗಳು ಜಾಸ್ತಿ ಆಗ್ತವೆ.
ಅಂತಾರೆ ಅವ್ರ ಕಡೆ ಕಮ್ಮಿ ಸಿಕ್ಕಲ್ಲ. ಅಲ್ಲ ಸರ್, ಅವರು ಕಮ್ಮಿಯೇ ಸಿಕ್ಕಲ್ಲ ಅವ್ರು ಅಂತಾರೆ ಅಷ್ಟೇ, ಏನಿಲ್ಲ.
ಹಾಂ ಹೌದು,
ಅವರು ಕೊಡಬೇಕು, ನಾವು ಕೊಡ್ಬೇಕು.
ಅಷ್ಟೇ. ಏನೋ ಒಂದು ಅಂಡರ್ಸ್ಟ್ಯಾಂಡಿಂಗ್ ಮೇಲೆ ವ್ಯವಹಾರ ಮಾಡ್ಕೊಂಡು ಹೋಗ್ತೀರಾ.
ಹೌದೌದು.
ಹಾಂ ನೋಡಿ, ಈ ಥರ ಸ್ನೇಹಿತರೆ ಎಲ್ಲ ವ್ಯವಹಾರ ಮಾಡಿಕೊಂಡು ಪಾಪ ಯಜಮಾನ್ರು ಎಲ್ಲ ತೋರಿಸ್ಕೊಂಡು ಹೋಗ್ತಾರೆ. ಅಣ್ಣ ನಮಸ್ಕಾರ, ಚೆನ್ನಾಗಿದ್ದೀರಾ? ತಿಂಡಿ ಆಯ್ತಾ?
ಏನ್ರಿ
ನೋಡಿ ಯಜಮಾನ್ರು. ಹಾಂ, ಹಾಗಾಗಿ ನಿಮ್ಗೆ ತೋರಿಸ್ಬೇಕಂತಾನೆ
ಹಾಂ,
ಈ ತರ ಆಟ ಯೂಟ್ಯೂಬ್
ಬಂದೆ.
ಆಯಿತು ಸರ್.
ನಿಂತ್ಕೊಳ್ಳೋಣ, ಪರವಾಗಿಲ್ಲ, ನಿಂತ್ಕೊಳ್ರಿ,
ನಿಂತ್ಕೊಳ್ರಿ, ನಿಂತ್ಕೊಳ್ರಿ.
ಎಲ್ಲರೂ ನಿಂತ್ಕೊಳ್ರಿ, ಪರವಾಗಿಲ್ಲ. ಅದರಲ್ಲಿ ನಾನು ನೋಡಿ ಅವ್ರವ್ರ ಓರಿಗಳನ್ನ ಇಟ್ಕೊಂಡು ಪಾಪ ನಿಂತ್ಕೊಂಡಿದ್ದಾರೆ ಯಜಮಾನ್ರು.
ನಿನ್ಗೆ ಕೊಡ್ತೀನಿ, ನಿಂತ್ಕೋ, ಏನ್ ಭಯ ಬೀಳ್ಬೇಡ.
ತುಂಬ ಖುಷಿಯಾಗುತ್ತೆ ಈ ಥರ ನೋಡಬೇಕು. ಅವ್ರವ್ರ ಓರಿಗಳನ್ನ ಇಟ್ಕೊಂಡು ಅವ್ರವ್ರು ನಿಂತ್ಕೊಂಡ್ರೆ ನನಗಂತೂ ತುಂಬ ಖುಷಿಯಾಗುತ್ತೆ. ನಾವು ನಿಜವಾಗ್ಲೂ ನಮ್ಮ ಹತ್ರ ಓರಿಗಳಿದ್ವು ಎಲ್ಲ ಟ್ರೈನ್ಗೆಲ್ಲ ಸಿಕ್ ಸತ್ತೋದು ಒಂದೇ ಸರಿ ಒಂದು 15. ಹಾಗಾಗಿ ನಾನು ಆವತ್ತಿಂದ ಓರಿ ಸಾಕೋದೇ ಬಿಟ್ಬಿಟ್ಟಿದ್ದೀನಿ. ನೋಡಿ ಈ ಥರ ಸ್ನೇಹಿತರೆ ತುಂಬ ಸಂತೋಷ ಆಗುತ್ತೆ. ಓರಿಗಳ ಪಕ್ಕದಲ್ಲಿ ಅವ್ರನ್ನ ನಿಂತ್ಕೊಂಡಿದ್ದಾರೆ, ತುಂಬ ಸಂತೋಷ ಆಗುತ್ತೆ. ಇದು ಈ ಥರ ಮಾಡ್ಬೇಕಂದ್ರೂ ಜಾಸ್ತಿ ಕಷ್ಟನೇ, ಅವ್ರ ರೈತರ ಕಷ್ಟಗಳು ಅವ್ರವ್ರಿಗೆ ಗೊತ್ತು. ನೋಡಿ ನಿಮ್ಗೆ ತೋರಿಸಿ ನೋಡಿ, ಅವ್ರವ್ರ ಓರಿಗಳು ಹಿಡ್ಕೊಂಡು ನಿಂತ್ಕೊಂಡ್ರೆ ಅದಕ್ಕೆ ಒಂಥರ ಗತ್ತಿರ್ತದೆ. ಆ ಗತ್ತೆ ಬೇರೆ ಅನ್ನೋದಕ್ಕೆ ಇದೇ ಸಾಕ್ಷಿ ಗುರು. ನನಗಂತೂ ತುಂಬ ಖುಷಿ ಆಯಿತು ಈ ಫ್ಯಾಮ್ಲಿ ನೋಡಿ, ಈ ಓರಿಗಳು ನೋಡಿನೂ ನನಗೂ ತುಂಬ ಖುಷಿ ಆಗುತ್ತೆ, ತುಂಬ ಸಂತೋಷನೂ ಆಗುತ್ತೆ. ನೋಡಿ ಸ್ನೇಹಿತರೆ, ಓರಿಗಳು ತುಂಬ ಚೆನ್ನಾಗಿ ಅಲಂಕಾರ ಮಾಡಿ ಇಲ್ಲಿ ಜಾಗನೂ ಹಂಗೆ ಅಲಂಕಾರ ಮಾಡಿದ್ದಾರೆ, ಮಣ್ಣೆಲ್ಲ ಹಾಕಿ ಎಲ್ಲ ವ್ಯವಸ್ಥೆ ಮಾಡಿದ್ದಾರೆ. ಅಣ್ಣ, ನೀವು ಯಾವರಿಂದ ಬಂದಿರಿ?
ನಾವು ಬಳ್ಳಾರಿಯಿಂದ ಬಂದಿದ್ವಿ ಅಣ್ಣ.
ಬಳ್ಳಾರಿಯಿಂದ. ನಿಮ್ಮ ಹೆಸರಣ್ಣ?
ಶಂಕರಗೌಡ.
ಶಂಕರಗೌಡ ಅಂತೇಳಿ. ಏನಕ್ಕೆ ಬಂದಿರಿ?
ಈ ಎತ್ತುಗಳು ಕೊಂಡಾಕ್ ಬಂದ್ವಿ.
ಓರಿಗಳು ಕೊಣಕ್ಕೆ ಬಂದಿರಿ.
ಹೌದು,
ಹಾಂ, ಇದು ಜಾತ್ರೆ ಫೇಮಸ್ ಇಲ್ಲಿ.
ಫೇಮಸ್ ಫೇಮಸ್.
ಹಾಂ ಹಾಂ, ಬಳ್ಳಾರಿಯಿಂದ ಬಂದಿದ್ದೀರಿ. ಬಳ್ಳಾರಿ ಹತ್ರ ಯಾವ ಊರಣ್ಣ ನಿಮ್ಮದು?
ಹೌದು ಸರ್, ಬಳ್ಳಾರಿ ಪಕ್ಕ ಒದ್ದಟ್ಟಿ ಅಂತೇಳಿ.
ಅಣ್ಣ, ನಿಮ್ಗೆ ಎಷ್ಟು ಜನ ನೋಡಿದ್ದೀನಿ, ಸುಮಾರು ಜನ ಭಾರಿ ಬಳ್ಳಾರಿ ಜಾಸ್ತಿ ಜನ ಬಂದಿದ್ದೀರಿ. ಒಂದು 300 ಮಂದಿ ತನಕ ಕಾಣಿಸ್ತೀರಿ ನನಗೆ.
ಹೌದೌದು, ಬಳ್ಳಾರಿ. ಹೌದೌದು, 300 ಜಾಸ್ತಿ ಆಗಿದ್ರು.
ನೋಡಿ ಈ ಥರ ಸ್ನೇಹಿತರೆ, ಪಾಪ ಬಳ್ಳಾರಿಯಿಂದ ಬಂದಿದ್ದಾರೆ ಯಜಮಾನ್ರು ಓರಿಗಳು ಕೊಡೋದಕ್ಕೆ. ಯಜಮಾನ್ರ, ನಿಮ್ಮ ಹೆಸರು?
ನೂತನ್.
ನೂತನ್ ಅಂತೇಳಿ. ಅಪ್ಪೇ, ನಿಮ್ಮವೇನ ಓರಿಗಳು?
ನಮ್ಮ ಅಣ್ಣ.
ಹಾಂ, ಏನು ಹೇಳ್ತಾ ಇದ್ದೀರಿ ರೇಟು?
ನಾನು 6 ಲಕ್ಷ ಹೇಳ್ತಾ ಇದ್ದೀನಿ.
6 ಲಕ್ಷ. ಪರವಾಗಿಲ್ಲಪ್ಪ, 6 ಲಕ್ಷದ ಓರಿಗಳು. ನಾನು ಇದೇ ಫಸ್ಟ್ ಟೈಮ್ ನೋಡ್ತಾ ಇರೋದು, ಇದೇ ಫಸ್ಟ್ ಟೈಮ್ ನೋಡ್ತಾ ಇರೋದು. 6 ಲಕ್ಷ, 6 ಲಕ್ಷ ನಾನು ಇದೇ ಫಸ್ಟ್ ಟೈಮ್ ನೋಡ್ತಾ ಇರೋದು. ಈ ಓರಿಗಳು ನೋಡೋದಕ್ಕೆ ತುಂಬ ಖುಷಿಯಾಗುತ್ತೆ ಗುರು. ಈ 6 ಲಕ್ಷದ ಓರಿಗಳು ನೋಡ್ಕೊಳ್ಳಿ, ಕಣ್ಣು ತುಂಬಿಸ್ಕೊಳ್ಳಿ. 6 ಲಕ್ಷ ಇದೆ ಹೇಳ್ತಾ ಇದ್ದಾರೆ ರೈತರು. ಅದು ಯಾರು ವ್ಯಾಪಾರ ಆಗುತ್ತೋ ನನಗಂತೂ ಗೊತ್ತಿಲ್ಲ. ಇನ್ನು ಮುಂದೆ ಹೀಗೆ ತೋರಿಸ್ತೀನಿ ಬನ್ನಿ. ಇಲ್ಲಿ ಜಾಸ್ತಿ ದೂರದಿಂದ ಬಂದಿರೋರು ಇದ್ದಾರೆ. ಅಣ್ಣ ನಮಸ್ಕಾರ, ನಿಮ್ಮ ಹೆಸ್ರೇನ್ರಿ?
ನಮಸ್ಕಾರ, ನಮ್ಮ ಹೆಸರು ರುದ್ರಪ್ಪ ಅಂತ.
ಯಾವ ಊರಿಂದ ಬಂದಿರಿ ನೀವು?
ಬಳ್ಳಾರ್ಲಿಂದ ಒದ್ದಟ್ಟಿ, ಕುರುಗೋಡ ಹತ್ರ ಒದ್ದಟ್ಟಿ,
ಹಾಂ, ತಿಪ್ಪೂರು ಕುರುಗೋಡ ಹತ್ರ ಒದ್ದಟ್ಟಿ.
ಕುರುಗೋಡ ಹತ್ರ ಒದ್ದಟ್ಟಿ.
ಹಾಂ ನೋಡಿ,
ಒದ್ದಟ್ಟಿ ಜಿಲ್ಲಾ, ಕುರುಗಾಡ್ ತಾಲೂಕು, ಒದ್ದಟ್ಟಿ ಗ್ರಾಮ.
ಒದ್ದಟ್ಟಿ ಗ್ರಾಮ. ನೋಡಿ, ಬಳ್ಳಾರಿಯಿಂದ ಬಂದಿದ್ದಾರಂತೆ ಯಜಮಾನ್ರು. ನೋಡಿ, ಎಷ್ಟು ಜನ ಬಂದಿರಣ್ಣ ನೀವು?
ನಾವು ಅದೇ 15 20.
ನಾವೊಂದು 15ರಿಂದ 20 ಜನ ಬಂದ್ವಿ.
15ರಿಂದ 20 ಜನ. ನೀವು ಬರೀ 20 ಜನ ಮಾತ್ರ ಕಾಣಿಸ್ತೀರಿ. ನಂಗೆ ಸುಮಾರು ನಿನ್ನೆಯಿಂದ ಸುಮಾರು ಒಂದು 200 ಮಂದಿ ಕಾಣಿಸಿದಾರೆ ನಮ್ಗೆ.
ಯಾರು ಬಳ್ಳಾರಿ?
ಬಳ್ಳಾರಿಯವರೇ ಎಲ್ಲ, ಬಳ್ಳಾರಿಯವರೇ.
ಹಾಂ, ಬಳ್ಳಾರಿ ಬಂದ. ಅಲ್ಲಿ ನಮ್ಮೂರ, ನಮ್ಮ ಗ್ರಾಮದ ಅಂತ ಹೇಳಿದ್ವಿ ನಾವು.
ನಾವೆಲ್ಲ
ಎಲ್ಲ ಬಳ್ಳಾರಿಯವರೇ. ಅಕ್ಕಪಕ್ಕ ಸುತ್ತಮುತ್ತದಲ್ಲಿರೋರೆಲ್ಲ ಬೇಜಾನ್ ಜನ ಬಂದಿದ್ದಾರೆ.
ಆರು ಜನ ಬಂದ ದನಗಳು ವ್ಯಾಪಾರ ಆಗೋಲ್ಲ.
ಹಾಂ, ನಾನು ನೋಡ್ತಾ ಇದ್ದೀನಿ. ದನಗಳು ವ್ಯಾಪಾರ ಆಗಲ್ಲ ನೋಡಿ,
ಜಗ್ಗಿ ರೇಟ್ ಹೇಳಕತ್ಬಿಟ್ರು.
ಭಾರಿ ರೇಟ್ 6,000, 6 ಲಕ್ಷ, 5 ಲಕ್ಷ, 6 ಲಕ್ಷ.
ಭಾರಿ ರೇಟ್ ಆಗ್ತವೆ. ಏನು ಮಾಡೋಣ ಇವಾಗ, ಈ ಸಂತತಿನೂ ಕಡಿಮೆ ಆಗಿದೆ. ಅದಕ್ಕಾಗಿ ದನಗಳು ಸಿಗೋದು ಭಾರಿ ರೇರ್ ಆಗೈತೆ.
ಹೌದು,
ಅದಕ್ಕೆ ರೇಟ್ಗಳು ಜಾಸ್ತಿ ಆಗವ.
ರೇಟ್
ನೋಡಿಕೊಂಡು ನಿಮ್ಗೆ ಎಷ್ಟು ಇಷ್ಟ ಆಗುತ್ತೋ ನೋಡ್ಕೊಂಡು ತೊಗೊಂಡೋಗಿ. ನಿಮ್ಮ ರೊಕ್ಕ ಎಷ್ಟೈತಿ ಅಷ್ಟಕ್ಕೆ ತೊಗೊಂಡೋಗ್ರಿ ಸಾಕು.
ಅಷ್ಟಕ್ಕೆ ಸಿಗುವಲ್ವ ನಾವು ಅಲ್ಲಿ 2 ಲಕ್ಷಕ್ಕೆಲ್ಲ ಕೇಳ್ತೀವಿ, ಸಿಗುವಲ್ಲ.
ಸಿಗೋಲ್ವಲ್ಲ ಅಂತಂದರೆ ನಾವು ಹುಡುಕ್ಬೇಕು ನೀವು ಅಷ್ಟೇ.
ಇವು 5 ಲಕ್ಷ ಹೇಳ್ದ,
6 ಲಕ್ಷ ಹೇಳಿದ್ರು ನನಗೆ ಇವಾಗ.
ಇವಾಗ 5 ಲಕ್ಷ ಹೇಳ್ಯಾನ.
ಹಾಂ ನೋಡಿ,
5 ಲಕ್ಷ ಅಂದ್ರೆ ನಾವು ತಗಮಾನ ಅಂತ ಕುಂತೀವಿ. 5 ಲಕ್ಷ ಹೇಳ್ತಲ ನಾ ಕಡಲೆ ಪಪ್ಪು ತಿಂತು.
ಹಾಂ ನೋಡ್ರಿ, ಏನು ಕಡಲೆ ಪಪ್ಪು ತಿನ್ನಕತ್ತೀರಿ ನೋಡಿ.
ನೋಡಿ, ಇಲ್ಲೇ ಇದೆ
ಕಡಲೆ ಪಪ್ಪು ತಿಂಬ 5 ಲಕ್ಷ ಹೇಳ್ಯಾನ.
ಯಜಮಾನ್ರು ಪಾಪ 6 ಹೇಳ್ತಾ ಇದ್ದಾರೆ.
ಆರು ಆರು ಹೇಳ್ಯಾರ.
ಇಲ್ಲ ತಗೊಂಬಾನ ಅಂತ ಕುಂತೀವಿ ಅವನ.
ಹಾಗೆ ತೋರಿಸಿ ನೋಡಿ, ತೊಗೊಳ್ಬೇಕಂತೇಳಿ ಕುಂತಿದ್ದಾರೆ. ನೋಡಬೇಕು ಇನ್ನು ವ್ಯಾಪಾರ ಹರಿತದ ಇಲ್ವಾ, ಯಜಮಾನ್ರು ಏನು ಮಾಡ್ತಾರೋ ಹೆಂಗೋ ನನಗಂತೂ ಗೊತ್ತಿಲ್ಲ. ಅವ್ರಿಗೆ ತಾಕತ್ತಿಗೆ ತಕ್ಕನಟ್ಟು ಮಟ್ಟಿಗೆ ಎಷ್ಟಕ್ಕೈತೆ ಅಷ್ಟಕ್ಕೆ ರೇಟ್ ಮಾತಾಡ್ತಾರೆ. ಹರಿದ್ರೆ ತಗೊಂತಾರೆ, ಇಲ್ಲಾಂದರೆ ಹೋಗ್ತಾರೆ. ಹೌದಾ? ಹಾಂ, ತುಂಬ ಧನ್ಯವಾದಗಳು ಯಜಮಾನ್ರೆ.
ಮಾಡಿ ಉಳ್ಸ್ಕೊಂಬಂದ ಇವ್ರು ಏ ಟೇಟ್ ಕೇಟ್ ಬೀಜ ಓದಿಸಿ.